ಸಮಸ್ತ Raichur news zero zero seven ವೀಕ್ಷಕರಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಉತ್ತರ ಕರ್ನಾಟಕ ಹಾಗೂ ನೆರೆ ರಾಜ್ಯಗಳ ಭಕ್ತರ ಆರಾಧ್ಯ ದೈವನಾಗಿರುವ ತಾಲೂಕಿನ ಮೈಲಾರಪುರದ ಬೆಟ್ಟದ ಮೇಲಿರುವ ಗುಹಾಂತರದಲ್ಲಿ ನೆಲೆಸಿರುವ ಮೈಲಾರಲಿಂಗೇಶ್ವರನ ಜಾತ್ರೆ ಬುಧವಾರ ಮಕರ ಸಂಕ್ರಮಣ ದಿನದಂದು ಸಹಸ್ರಾರು ಭಕ್ತರ ಮಧ್ಯೆ ಶಾಂತಿಯುತವಾಗಿ ಜರುಗಿತು. ಏಳು ಕೋಟಿ ಏಳು ಕೋಟಿ ಮಲ್ಲಯ್ಯಗೆ ಜೈ, ಮೈಲಾರಲಿಂಗಗೆ ಜೈ. ಮಕರ ಸಂಕ್ರಮಣದ ಈ ಸುಧೀವಾದ ಮಕರ ಸಂಕ್ರಮಣದ ಈ ಸುಧೀನವಾದ ಬುಧವಾರ ಮೈಲಾರಪುರದ ಶುಂಬೆಲ್ಲ ಭಂಡಾರದ ಉಳಿಕೆ ಎರಚೆ ಮೈಲಾರಲಿಂಗನ ಜಾತ್ರೆ ಮಾಡಿದ ಲಕ್ಷ ಲಕ್ಷ ಭಕ್ತಗಣ ಗುಡ್ಡದ ಕೆಳಗಿನ ಹೊನ್ನಕೆರೆ ದಂಡೆಯ ಪಕ್ಕದ ಮೈಲಾರಪುರದಲ್ಲಿ ಇರುವರೆಗೂ ಹೆಜ್ಜೆ ಇಡಲು ಆಗದಷ್ಟು ಮಲ್ಲಯ್ಯನ ಭಕ್ತರೇ ಕಿಕ್ಕಿರಿದು ತುಂಬಿದ್ದರು. ಬೆಳಿಗ್ಗೆಯಿಂದಲೇ ಭಂಡಾರ ಉಗಿಯುವ ಕಾಯಕ ಶುರುವಿಟ್ಟ ಭಕ್ತರು ಮಧ್ಯಾಹ್ನದಷ್ಟಿಗೆ ಮೈಲಾರಪುರ ಎಂಬುದು ಭಂಡಾರಪುರ ಮಾಡಿದರು. ಕಪ್ಪು, ಬಿಳಿ, ಗೋಧಿ ಬಣ್ಣದ ಕಟ್ಟಡದ ಕಲ್ಲುಗಳು ಮತ್ತು ಇಡೀ ಊರಿನ ಮಣ್ಣಿನ ನೆಲೆ ಹಾಸಿಗೆಯೆಲ್ಲ ಮಲ್ಲಯ್ಯನ ಭಂಡಾರದಿಂದ ಅಂಶನ ಬಣ್ಣಕ್ಕೆ ತಿರುಗಿದರೆ ಮನುಷ್ಯರೆಲ್ಲರ ಮೈಬಣ್ಣವು ಭಂಡಾರದಿಂದ ಮಿಂದಿತ್ತು. ಮಂಗಳವಾರ ರಾತ್ರಿ ಹನ್ನೊಂದರಿಂದ ಬೆಳಗಿನ ಜಾವ ಐದರವರೆಗೆ ಮೈಲಾರ ಲಿಂಗೇಶ್ವರನಿಗೆ ಮಹಾಪೂಜೆ ಹಾಗೂ ರುದ್ರಾಭಿಷೇಕ ನಡೆಯಿತು. ಊರ ತುಂಬಾ ಸೇರಿಕೊಂಡಿದ್ದ ಭಕ್ತರು ಜಾಗ ಸಿಕ್ಕಿಲ್ಲ. ಒಲಿ ಹಚ್ಚಿ ಅಡುಗೆ ಸಿದ್ಧಪಡಿಸಿ ಮಲ್ಲಯ್ಯನಿಗೆ ನೈವೇದ್ಯ ಸಲ್ಲಿಸಿ ದರ್ಶನ ಪಡೆದರು. ಗುಡ್ಡದ ಮೇಲಿರುವ ಮೈಲಾರಲಿಂಗೇಶ್ವರನ ದರ್ಶನಕ್ಕೆ ಐದ್ನೂರಕ್ಕೂ ಅಧಿಕವಿರುವ ಮೇಲ್ಪಟ್ಟುಗಳನ್ನು ಐದ್ನೂರಕ್ಕೂ ಅಧಿಕವಿರುವ ಮೆಟ್ಟಿಲುಗಳನ್ನು ಸರತಿ ಸಾಲಿನಲ್ಲಿ ಹತ್ತಿ ಗರ್ಭಗುಡಿ, ಗಂಗಿ ಮಾಳಮ್ಮರ ದರ್ಶನ ಪಡೆದರು. ಬೆಳಿಗ್ಗೆಯಿಂದಲೇ ತಂಡೋಪತಂಡವಾಗಿ ಆಗಮಿಸಿದ ಭಕ್ತವೃಂದ ಇಡೀ ಗುಡ್ಡದ ಸ್ಥಳ ಹೊನ್ನೆಕೆರೆ ಸುತ್ತಲೂ ಜಮಾಗೊಂಡಿತ್ತು. ಶುಭ ಮುಹೂರ್ತದಲ್ಲಿ ಸರಪಳಿ ಹರಿಯಿತು. ಎಂದಿನ ಸಂಪ್ರದಾಯದಂತೆಯೇ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮೈಲಾರ ಲಿಂಗೇಶ್ವರ ಹೊನ್ನೆಕೆರೆಯಲ್ಲಿ ಗಂಗಾ ಸ್ನಾನ ಮತ್ತು ಪೂಜೆ ನೆರವೇರಿತು. ಜನವರಿ ಹದಿನಾಲ್ಕರ ಮಧ್ಯಾಹ್ನ ಮೂರು ಗಂಟೆ ನಿಮಿಷಕ್ಕೆ ರವಿಯು ಉತ್ತರಾಷಾಢ ನಕ್ಷತ್ರ ಎರಡನೇ ಪಾದ ಮಕರ ರಾಶಿಯನ್ನು ಪ್ರವೇಶ ಮಾಡುವ ಪುಣ್ಯ ಗಳಿಗೆಯ ವೃಷಭ ಲಗ್ನ ಶುಭ ಮುಹೂರ್ತದ ಮಧ್ಯಾಹ್ನ ಎರಡು ಗಂಟೆ ಐದು ನಿಮಿಷದಿಂದ ಮೂರು ಗಂಟೆ ಐದು ನಿಮಿಷದ ಅವಧಿಯ ಲಕ್ಷಾಂತರ ಭಕ್ತರ ಜೈಘೋಷದ ನಡುವೆ ಪೂಜಾರಿಗಳು ಮಲ್ಲಯ್ಯನ ಸರಪಳಿಯನ್ನು ಹರಿಯುವ ಮೂಲಕ ಮೈಲಾರ ಲಿಂಗೇಶ್ವರ ಜಾತ್ರೆ ಪ್ರಮುಖ ಪಟ್ಟದ ಕಾರ್ಯವನ್ನು ಭಕ್ತ ಸಂಭ್ರಮದಿಂದ ಪೂರೈಸಿದರು. ನಂತರ ಗುಡಿಯ ಸುತ್ತಲೂ ಪಲ್ಲಕ್ಕಿಯ ಸೇವೆ ಜರುಗಿತು. ಪಲ್ಲಕ್ಕಿಯಲ್ಲಿ ಮೈಲಾರಲಿಂಗೇಶ್ವರ ದೇವರ ವಿಗ್ರಹ ಬಿಟ್ಟು ಜೈಘೋಷಣೆ ಹಾಕುತ್ತಾ ಅಪಾರ ಭಕ್ತರು ಸಾಗಿದರು. ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಶುಷ್ಕದ ಗುಡ್ಡಕ್ಕೆ ತುಪ್ಪ ಹಾಗೂ ಎಣ್ಣೆ ಹಚ್ಚುವ ಸೇವೆ ನಡೆಯಿತು. ಅದೇ ರೀತಿ ರಾತ್ರಿ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೊಂದು ನಲವತ್ತೈದರವರೆಗೆ ಮೈಲಾರಲಿಂಗೇಶ್ವರ ಮತ್ತು ಗಂಗಿ ಮಾಳಮ್ಮರ ವಿವಾಹ ಮಹೋತ್ಸವ ಭಕ್ತಿ ಸಡಗರದಿಂದ ಜರುಗಿತು. ಭಾರಿ ನೂಕು ನುಗ್ಗಲು ಮಲ್ಲಯ್ಯನ ವಾಹನ ಕುದುರೆಯನ್ನು ಹೊನ್ನೆಕೆರೆಯಲ್ಲಿ ಗಂಗಾ ಸ್ನಾನಕ್ಕೆ ತೆಗೆದುಕೊಂಡು ಹೋಗುವಾಗ ಸೇರಿದ್ದ ಸಾವಿರ ಸಾವಿರ ಸಂಖ್ಯೆ ಭಕ್ತರು ಅದನ್ನು ಮುಟ್ಟಿ ದರ್ಶನ ಮಾಡುವಾಗ ಭಾರೀ ನೂಕುನುಗ್ಗಲು ಆಯಿತು. ಸುಗಮವಾಗಿ ಸಾಗಲು ಅನುವು ಮಾಡಿಕೊಡಲು ಪೊಲೀಸರು ಹರಸಾಹಸ ಪಟ್ಟರು. ಗ್ರಾಮದ ಎಲ್ಲಾ ರಸ್ತೆಗಳಲ್ಲಿ ಜನವೋ ಜನ. ಇದಲ್ಲದೆ ಗುಡ್ಡವೇರಿದ ಸಾವಿರಾರು ಜನರು ಪಲ್ಲಕ್ಕಿ ಉತ್ಸವ ಮತ್ತು ಜಾತ್ರಾ ಮಹೋತ್ಸವ ವೀಕ್ಷಿಸಿದರು. ಆದರೂ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಊರ ಅಗಸಿ ಕಮಾನದಿಂದ ಗುಡಿಯವರೆಗೂ ವಿವಿಧ ಶರಹದ ನೂರಾರು ಮಳಿಗೆಗಳು ಹಾಕಲಾಗಿತ್ತು. ಭಕ್ತರು ತಂದಿದ್ದ ಕುರಿಮರಿಗಳನ್ನು ವಶಕ್ಕೆ ಪಡೆದುಕೊಂಡು ಕಟ್ಟುನಿಟ್ಟಿನ ನಿಯಮ ಪಾಲಿಸಿದ್ದಾರೆ. ಅವುಗಳನ್ನು ಜಿಲ್ಲಾ ಪಶು ಆಸ್ಪತ್ರೆಗೆ ಸಾಗಿಸಿ ಪೋಷಣೆ ಮಾಡಲಾಗುತ್ತಿದೆ. ಗುರುವಾರ ಬೆಳಗ್ಗೆ ಹರಾಜು ಮೂಲಕ ಕುರಿಮರಿಗಳನ್ನು ಮಾರಾಟ ಮಾಡಲಾಗುತ್ತದೆ. ಅದರಿಂದ ಬರುವ ಆದಾಯದ ಹಣವನ್ನು ದೇವಸ್ಥಾನದ ಖಾತೆಗೆ ಜಮಾ ಮಾಡಲಾಗುತ್ತದೆ ಎಂದು ಪಶು ಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಶರಣಭೂಪಾಲ್ ರೆಡ್ಡಿ ನಾಯಕ್ ತಿಳಿಸಿದರು.